ನೋಡಿ, ತಲೆ ಕೂದಲು ತೋರಿಸು ಮಗ. ಇಲ್ಲಿ ಈ ಥರ ಜಡೆ ಥರ ಆಗ್ಬಿಟ್ಟಿದೆ ತಲೆ, ಕೂದಲಿಗೆ ಹೊಟ್ಟು ಥರ ಆಗ್ಬಿಟ್ಟು. ಆಮೇಲೆ ಅದು ಎಷ್ಟು ವಾಶ್ ಮಾಡಿದ್ರು ಸ್ವಲ್ಪ ಹೋಗುತ್ತೆ, ಮತ್ತೆ ಒಳಗಡೆಯಿಂದ ಮತ್ತೆ ಬರುತ್ತೆ. ವಿಡಿಯೋ ಮಾಡೋಕ್ಕೆ ಕೊಡಲ್ಲ ಅವನು. ಕೂತ್ಕೊ ಇಲ್ಲಿ, ತೋರ್ಸೋಣ ಏನಾಗಿದೆ ಅಂತ ನೋಡೋಣ. ಇರು ಇರೋ ನೋಡಿ ಈ ಥರ. ಇಲ್ಲ, ವಿಡಿಯೋ ಮಾಡಕ್ ಕೊಡ್ತಿಲ್ಲ. ತಗೋ, ಇದು ತಗೋ. ಈ ಥರ ಯಾಕಾಗುತ್ತೆ ಅಂತ ಗೊತ್ತಿಲ್ಲ. ವಾಶ್ ಮಾಡಿ ತೆಗೆದ್ರೂ ಆ ಟೈಮಿಗೆ ಹೋಗುತ್ತೆ. ತೆಗಿಯಕ್ಕೆ ಹೋದ್ರೆ ಅವನಿಗೆ ನೋವು ಜಾಸ್ತಿ. ಕೂದಲು ಜಾಸ್ತಿ ಬಂದಿರೋದಕ್ಕೆ ಅಂತ ನಾವು ಅಂದ್ಕೊಂಡಿದ್ದು. ತಲೆ ಒಳಗಡೆ, ತಲೆ ಮೇಲಿಂದ ಇರುತ್ತೆ ಅದು. ಆಮೇಲೆ ಹೋಗ್ತಾ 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 ಕೂದ್ಲಿಗೆ ಬರುತ್ತೆ, ಜಡೆ ಥರ ಆಗ್ಬಿಡುತ್ತೆ. ಕೂದಲು ಸೆಕ್ ತೆಗ್ಸೋ ತನಕ ಏನು ಮಾಡೋದು ಅಂತ ಸುಮ್ಮನೆ ಒಂದ್ಸಲ ಈ ಥರ ತೋರಿಸಿದ್ರೆ ಯಾರಾದರೂ ಏನಾದರೂ ಹೇಳ್ಬೋದು ಅಂತ ನೋಡ್ತಾ ಇದ್ದೀನಿ. ಗೊತ್ತಿರೋರು ಹೇಳ್ರಿ. ಹ್ಞೂ ಹ್ಞೂ ತಗೋ. ರೆಡ್ ರೆಡ್ ಬೇರೆ ಆಗ್ಬಿಟ್ಟಿದೆ. ಬಟ್ ಹಿಕ್ಕೆ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಏನಾದರೂ ಮಾಡಿ ಕಮ್ಮಿ ಮಾಡ್ಬೋದಲ್ವಾ? ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಹಾಗೆ ಆಯಿತು, ಒನ್ ಮಂತ್ ಹಾಗೆ ಹೋಯ್ತು. ನಾನು ಕೆಲವೊಬ್ರ ಹತ್ರ ಕೇಳಿದ್ರೆ ಇದ್ರ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಏನೋ ಅಂತಾರೆ. ಯಾರ್ದು ಮೆಸೇಜ್ ಬರಲ್ಲ, ಏನಾದರೂ ಆಗಿದೆಯಾ ಗೊತ್ತಿಲ್ಲ ಸೆಟ್ಟಿಂಗು. ಆಯುಷ್, ಆಯುಷ್ ತೋರ್ಸಪ್ಪ, ಏನಾಯಿತು ತೋರಿಸು ತಲೆಗೆ. ತಗೋ ತಗೋ, ಆಟ ಆಡು. ತೋರಿಸು ಏನದು ತಲೆಗೆ, ಏನದು ತೋರಿಸು, ತಲೆಗೆ ಏನಾಯ್ತು ತೋರಿಸು. ಎಲ್ಲಿ? ಅಯ್ಯೋ ದೇವ್ರೆ, ಇರು ಒಂದು ನಿಮಿಷ, ಏನು ಮಾಡಕ್ ಕೊಡಲ್ಲ, ಬಿಡಿಸೇ ಬಿಡ್ತಾನೆ ನನ್ನ. ಇಲ್ಲಿ ಈ ಕಡೆ ತೋರಿಸಿದ್ರೆ ಯಾರು ನೋಡ್ತಾರಲ್ಲಿ? ಬೈಲಿ ಒಂದು ನಿಮಿಷ. ಹ್ಮ್ ಈ ಮಕ್ಕಳನ್ನ ಕರ್ಕೊಂಡು ವಿಡಿಯೋ ಮಾಡೋದು ಭಾಳ ಕಷ್ಟ. ಯಾರು ಕಮೆಂಟ್ ಮಾಡಲ್ಲ, ನಾನು ತೋರ್ಸೋದು ಬಿಡಲ್ಲ. ಹಿಂಗಾಯ್ತು ಕತೆ. ಮೆಸೇಜೇ ಬರ್ತಾ ಇಲ್ವೇ? ಹೋಯ್, ಆಟ ಆಡೇ ಗೊತ್ತಿಲ್ಲ ನಿನಗೆ. ತಗೋ, ಈ ಥರ ತಲೆ ಕೂದಲು ಗಂಟು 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 ಆಗ್ಬಿಟ್ಟಿದೆ. ಯಾರಿಗಾದ್ರೂ ಗೊತ್ತಿದ್ರೆ ಒಂದು ಕಮೆಂಟ್ ಹಾಕಿ, ಏನು ಮಾಡಿದ್ರೆ ಹೋಗುತ್ತೆ, ಯಾಕೆ ಈ ಥರ ಅಂತ. ಕೂದಲು ಜಾಸ್ತಿ ಇರೋದಕ್ಕೆ ಅಂತ ಶಾಂಪು, ನೀವು ಹಿಮಾಲಯ ಶಾಂಪು ಯೂಸ್ ಮಾಡ್ತಿದ್ದೀವಿ. ತಲೆ ಒಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ, ಒಣಗಿ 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 ಆಚೆ ಬರುತ್ತೆ, ಅಲ್ಲಲ್ಲೆಲ್ಲ ರೆಡ್ ಆಗಿರುತ್ತೆ. ಏನಕ್ಕೆ?